ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಸಚಿವರಾಗಿರುವಂಥ ಮಧು ಬಂಗಾರಪ್ಪ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಸಂಪುಟ ವಿಸ್ತರಣೆ ಆಗಿರ್ಬೋದು, ಕೆಲವರು ಸಚಿವರನ್ನ ಕೈ ಬಿಡುವಂಥ ವಿಚಾರವಾಗಿರ್ಬೋದು, ಈ ಬಗ್ಗೆ ಏನು ಹೇಳ್ತಾರೆ, ರಾಜಕೀಯ ಏನು ನಡೀತದೆ, ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ಹಾಂ,
ಈಗ ಸಚಿವ ಸಂಪುಟ ವಿಸ್ತರಣೆ ಮಾತು ಕೇಳಿ ಬರ್ತಾ ಇದೆ, ಕೆಲವರು ಸಚಿವರನ್ನ ಕೈ ಬಿಡ್ತಾರೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇದೆ.
ಅಲ್ಲ, ಅದು ಇವೆರಡು ವಿಚಾರನೂ ಬರೀ ನಿಮ್ಮ ಮಾಧ್ಯಮದಲ್ಲಿ ಬಂದಿದೆ ಹೊರತು ಹೈಕಮಾಂಡ್ ಅವ್ರು ಮಾತಾಡಿಲ್ಲ, ಚರ್ಚೆನೂ ಮಾಡಿಲ್ಲ. ನಿಮ್ಮ ಮಾಧ್ಯಮದಲ್ಲಿ ಸೃಷ್ಟಿ ಮಾಡ್ತಾ ಇದ್ದೀರಿ. ಅದ್ರ ಬದಲು ನಂದು ಏನಾದ್ರು ಇಲಾಖೆದಿದ್ದರೆ ನಾನು ಇಲಾಖೆದು ಉತ್ತರ ಕೊಡ್ತೀನಿ.
ಇಲಾಖೆಗೆ ಸಂಬಂಧಪಟ್ಟಂತೆ ಕೇಳೋದಾದರೆ, ಕಾಂಗ್ರೆಸ್ ವರಿಷ್ಠರು ಇಲ್ಲಿರುವಂಥ ಸಚಿವರ ಒಂದು ರಿಪೋರ್ಟ್ ಕಾರ್ಡನ್ನು ತಗೊಂಡಿದ್ದಾರೆ ಅನ್ನುವಂಥದ್ದು, ಅದು ನಿಜಾನ? ಅಂದರೆ ಸಾಧನೆ ಬಗ್ಗೆ.
ಅದು ಅಲ್ಲ, ಅದು ರೆಗ್ಯುಲರಾಗಿ ತಗೋತಾ ಇದ್ದಾರೆ, ಬರೀ ಇವತ್ತೊಂದು ದಿವಸ ಅಲ್ಲ. ಅದನ್ನು ಆರಾರು ತಿಂಗಳಿಗೆ ಯಾವ್ಯಾವಾಗ ಬೇಕು ತೊಗೊಂಡು ಅವ್ರ ಕೆಲಸವನ್ನು ಮಾಡ್ತಾರೆ. ನಾವು ಕಳಿಸೋದು ನಮ್ಮ ಸಂಪ್ರದಾಯ, ನಮ್ಮ ಧರ್ಮ. ಯಾಕೆಂದರೆ ಕೊಟ್ಟಿರೋ ಕೆಲಸನ ನಾವೇನು ಕೆಲಸ ಮಾಡ್ತೀವಿ ಅಂತೇಳಿ ಅದನ್ನು ತಂದು ಬೇರೆದಕ್ಕೆ ಪೋಣಿಸೋದಿದೆಯಲ್ಲ ಮಾಧ್ಯಮದಲ್ಲಿ, ಅದು ತಪ್ಪಾಗ್ತದೆ.
ಅಲ್ಲ, ಈಗ ಸಚಿವರ ಒಂದು ಸಾಧನೆ ಬಗ್ಗೆ ಒಂದು ರಿಪೋರ್ಟ್ ಕಾರ್ಡಲ್ಲಿ ಇರುವಾಗ ಕೆಲವರು ಹೇಳ್ತಾ ಇದ್ದಾರೆ ಮಧು ಬಂಗಾರಪ್ಪನವರ ಸಾಧನೆ, ಸಚಿವರಾಗಿ ಸಾಧನೆ ಅವ್ರದ್ದು ಅಷ್ಟು ತೃಪ್ತಿಕರವಾಗಿಲ್ಲ ಅನ್ನುವಂಥ ಮಾತು ಸೋರಿಕೆಯಾಗಿದೆ.
ಅದು ನಿಮ್ಮ ಕಡೆಯಿಂದ ನಾನೇನು ಹೇಳಿಸ್ಕೊಳ್ಬೇಕಾಗಿಲ್ಲ, ಅದು ಅವ್ರಿಗೆ ಗೊತ್ತಿದೆ. ನೀವು ಇದನ್ನು ಏನು ಗೊತ್ತಾ, ನೀವು ಮಾಧ್ಯಮದವರು ಸೃಷ್ಟಿ ಮಾಡೋದ್ರಲ್ಲಿ ನಿಸೀಮರು. ಸಮಾಜದಲ್ಲಿ ಒಳ್ಳೆ ಕೆಲಸನ ತೊಗೊಂಡು ಹೋಗಿ, ಪಕ್ಷದ ಕೆಲಸನ ಪಕ್ಷ ಮಾಡ್ತಾರೆ, ನೀವೇನು ಮಾಡೋದು ಬೇಡ.
ಆಯಿತು, ಸಚಿವ ಬಂಗಾರಪ್ಪನವ್ರನ್ನ ಸಂಪುಟದಿಂದ ಕೈ ಬಿಡ್ತಾರೆ ಒಂದೊಮ್ಮೆ ವಿಸ್ತರಣೆ ಆದರೆ, ಸಚಿವ ಸಂಪುಟ ವಿಸ್ತರಣೆ ಆದರೆ ಮಧು ಬಂಗಾರಪ್ಪನವ್ರನ್ನ ಕೈ ಬಿಡಲಾಗುತ್ತೆ ಅನ್ನುವಂಥ ಮಾತಿದೆ.
ಹಾಂ, ನೀವ್ಯಾಕೆ ತಲೆ ಕೆಡಿಸ್ಕೊಳ್ತೀರಾ ಅದಕ್ಕೆ? ನಾನೇ ತಲೆ ಕೆಡಿಸ್ಕೊಂಡಿಲ್ಲ.